ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ನಾಗರಕಟ್ಟೆ ಹಾಗೂ ಕೆಎನಹಳ್ಳಿ ವ್ಯಾಪ್ತಿಯ ಹಳ್ಳಗಳ ಬದುವಿನಲ್ಲಿ ಕೃಷಿ ಚೆಕ್ ಡ್ಯಾಂ ನಿರ್ಮಾಣದಲ್ಲಿ ಭಾರಿ ಅವ್ಯವಹಾರ ನಡೆದಿದೆ. ತನಿಖೆ ಮಾಡಿ ಎಂದು ರೈತ ಸಂಘದ ಮುಖಂಡ ಕೋಡಿಹಳ್ಳಿ ಭರಮಣ್ಣ ದೂರಿದ್ದಾರೆ. ಹಳೆ ಚೆಕ್ ಡ್ಯಾಂನ ಕಲ್ಲುಗಳನ್ನೇ ಬದಲಾಯಿಸಲಾಗಿದೆ. ಪಕ್ಕದಲ್ಲಿನ ಹಳ್ಳವನ್ನೇ ಅಗೆದು ಬಗೆದು ಕನಿಷ್ಠ ದರ್ಜೆಯ ಮರಳನ್ನು ಹಾಗೂ ಕನಿಷ್ಠ ದರ್ಜೆಯ ಸಾಮಗ್ರಿಗಳನ್ನು ಬಳಸಲಾಗಿದ್ದು, ಈ ಚೆಕ್ ಡ್ಯಾಂಗಳನ್ನು ಅವೈಜ್ಞಾನಿಕ ರೀತಿಯಲ್ಲಿ ತುಂಬಾ ದುರ್ಬಲ ರೀತಿಯಲ್ಲಿ ನಿರ್ಮಿಸಲಾಗಿದೆ ಎಂದು ಆರೋಪಿಸಿದ್ದಾರೆ. ಇತರೆ ಹೋರಾಟಗಾರರೊಂದಿಗೆ ಡಿಸೆಂಬರ್ 18ರಂದು ಕೊಟ್ಟೂರು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗೆ ದೂರನ್ನ ನೀಡಿದ್ದಾರೆ. ತಾಲೂಕಿನ ಕೆ ಅಯ್ಯನಹಳ್ಳಿ ಗ್ರಾಮ ಹಾಗೂ ನಾಗರಕಟ್ಟೆ ಗ್ರಾಮಗಳಲ್ಲಿ ಕೃಷಿ ಇಲಾಖೆಯ ಕೂಡ್ಲಿಗಿ ಉಪನಿರ್ದೇಶಕರ ಸಹಯೋಗದೊಂದಿಗೆ ಕೊಟ್ಟೂರು ಉಪನಿರ್ದೇಶಕರು ನಿರ್ಮಿಸಲಾಗಿರುವ ಚೆಕ್ ಡ್ಯಾಂಗಳು ಸಂಪೂರ್ಣ ಕಳಪೆಯಿಂದ ಕೂಡಿವೆ ಎಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ತಾವು ಖುದ್ದು ಚೆಕ್ ಡ್ಯಾಂಗಳನ್ನ ಪರಿಶೀಲಿಸಿದ್ದು ಕಾಮಗಾರಿಯ ವಾಸ್ತವ ಸ್ಥಿತಿ ನನಗೆ ಅರಿವಿದೆ. ನಿಯಮಗಳನ್ನ ಪಾಲಿಸಿಲ್ಲ, ದಾಖಲೆಗಳನ್ನ ದಾಖಲಾಗಿಸಿರುವ ಯೋಜನಾ ವೆಚ್ಚದಲ್ಲಿ ಶೇಕಡ 25ರಷ್ಟು ಹಣವನ್ನು ಕೂಡ ವ್ಯಯ ಮಾಡಿಲ್ಲ. ಕೇವಲ 1.75 ಲಕ್ಷ ರು ಅಂದಾಜು ವೆಚ್ಚದಲ್ಲಿ ಚೆಕ್ ಡ್ಯಾಂ ನಿರ್ಮಿಸಲಾಗಿದೆಯಷ್ಟೇ. ಆದರೆ ಯೋಜನಾ ವೆಚ್ಚದ ಪಟ್ಟಿಯಲ್ಲಿ ಒಂದು ಚೆಕ್ ಡ್ಯಾಂಗೆ ತಲಾ 5 ಲಕ್ಷ ರು ಯೋಜನಾ ವೆಚ್ಚವನ್ನು ತೋರಿಸಲಾಗಿದೆ ಎಂದು ವಿವರಿಸಿದ್ದಾರೆ. Vijay Rushbendra, NKS TV4 news bureau, Vijayanagara.
ಬರ್ತಂತ ಚೆಕ್ ಡ್ಯಾಮ್ ಮಂಗನಹಳ್ಳಿ, ಮರುವೂರು ಈ ಮೂರು ಭಾಗದಲ್ಲಿ ಬರ್ತಕ್ಕಂಥ ಚೆಕ್ ಡ್ಯಾಮ್ಗಳು ಸುಮಾರು ಇಲ್ಲಿ 3, 4, 5 ಚೆಕ್ ಡ್ಯಾಮ್ ಮಾಡ್ತಾ ಇದ್ದಾರೆ. ನಾವು ಆಗಲೇ ಆಕ್ಷನ್ ಪ್ಲಾನ್ ಇರೋ ಲೆಕ್ಕ ನೋಡ್ರೆ ಸರ್ಕಾರದ ಪ್ರಕಾರ 4.5 ಅಡಿ ಇದು ಬುನಾದಿ ಇರ್ಬೇಕು ಟ್ರೆಂಚು. ಆಳು ಏನ್ ಮಾಡ್ಯಾರಪ್ಪ ಅಂದ್ರೆ ಆಳು 4.5 ಅಡಿ ಇರ್ಬೇಕು. ಆಳು ಉದ್ದ ಎಷ್ಟಿದೆ?
ಉದ್ದ 15 ಮೀಟರ್.
ಉದ್ದ 15 ಮೀಟರ್, ಉದ್ದ 15 ಮೀಟರ್ ಐತಿ. ಆಳು ಮಾತ್ರ 4.5 ಮೀಟರ್ ಇರ್ಬೇಕು ಆಳು. ಅಂತದ್ ಏನ್ ಮಾಡ್ಯಾರಪ್ಪ ಅಂದ್ರೆ 24 ಇಂಚು ನಾವು ಬಗದವರು ಈಗ ನನ್ನ ಹುಡುಗರು ಬಗ್ಸಿದ್ರು ತೋರಿಸಿದ್ರು 2 ಅಡಿ ಬರೋದಿಗೆ ಮಸ್ತ್ 23 ಅಡಿ 23 ಇಂಚು ಬೇಡ 24 ಇಂಚು 2 ಅಡಿ ಬರೋದಕ್ಕೆ ಅಮ್ಮಂಬುದು. ಇನ್ನು 2.5 ಅಡಿ ಕಳಪೆ ಕೆಲಸ. ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಇಷ್ಟ ತೆಗಿಬರ್ರಕ ಆಳ 2 ಅಡಿನ ತೆಗಿಬರ್ರಕ ಅಲ್ಲಿ ಬ್ರೆಡ್ ಹಾಕಿ ಅದ್ರ ಮ್ಯಾಗ ಇವನ್ನ ಸೈಜ್ಗಳು ಕಟ್ಕೊಂತ ಬರ್ಬೇಕಾಯ್ತು ಇವ್ರು. ಆದ್ರೆ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಕಾಡುಗಳಲ್ಲಿ ಯಾವ ಕೆಲಸ ಬರುತ್ತೆ ಒಂದ್ ಎಲ್ಲಿ ಹೊರಗೊಳಗ ಕಾಡುಗಳು ತುಂಬಿ ನಿಂತ್ಕೊಂತಾರೆ. ಈ ಕೆಲಸ ಪಕ್ಕ ಕಳಪೆ ಕೆಲಸ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಅವರು ಇಂಜಿನಿಯರ್ ಯಾರು, CO ಇರ್ಬೋದು, ಜಿಲ್ಲಾ ಅಧಿಕಾರಿ ಇರ್ಬೋದು, ತಹಸೀಲ್ದಾರ್, ನಮ್ಮ ತಾಲೂಕಿನ ಸಂಬಂಧಪಟ್ಟ ತಹಸೀಲ್ದಾರ್ ಇರ್ಬೋದು, AD ಸಾಹೇಬರು, ವಾಮದೇವರು, ಇವತ್ತು ಯಾರೇ ಇರಲಿ, ಇವತ್ತು ನಮಗೆ ಇದು ಏನೋ ಸರ್ಕಾರದಿಂದ ಆದೇಶ ಬಂದಂತ ಆ ಪ್ರಕಾರ ಇದನ್ನ ಆಕ್ಷನ್ ಪ್ಲಾನ್ ಪ್ರಕಾರ ಕೆಲಸ ಮಾಡಬೇಕು.
AD ಸಾಹೇಬರು ವಾಮದೇವಪ್ಪ.
ಈ ಕೆಲಸ ಇಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳು ರದ್ದು ಮಾಡಬೇಕು. ಈ ಕಳಪೆ ಕೆಲಸ ಮಾಡೋದು ಬೇಡ. ಇಲ್ಲಿ ಯಾರು ಇವು ಯಾವ ಅಕ್ಕಪಕ್ಕ ಹಳ್ಳಿಗಳು ಯಾವ ಸುಳುವಿಲ್ಲ. ಸುಮಾರು ಕಾನಡುವೆ ಬಂದಾಗ ನಾವು ಗಾಡಿ ತಗೊಂಡ್ಬರ್ತೀವಿ, ಕಾನಡುವೆ ಬಂದಾಗತ್ತೆ, ಯಾರು ಜನರ ಸಂಪರ್ಕನೇ ಇಲ್ಲ. ಅಂತ ಜಾಗದಲ್ಲಿ ಇವರು ಬೇಕಾಬಿಟ್ಟಿ ಕೆಲಸ ಮಾಡಿ ಈ ತರ ಲಕ್ಷ ಲಕ್ಷಗಟ್ಟಲೆ ಕೋಟಿ ಕೋಟಿಗಟ್ಟಲೆ ದುಡ್ಡು ಉಳಿತಾಯ ವ್ಯವಸ್ಥೆ ಮಾಡ್ತಾರಪ್ಪ ಅಂತೇಳಿ ಇವತ್ತು ನಾವು ಈ ಕೆಲಸ ನೋಡಿ ಅಧಿಕಾರಿಗಳನ್ನ ನಾವು ಹೇಳ್ಬೇಕಾಗಿದೆ.
ಒಂದು ನಿಮಿಷ ತಗೋಣ.
ಈ ಅಧಿಕಾರಿಗಳು ಮಾಡ್ತಂತ ಕೆಲಸ ಇವತ್ತು ಪಾಪ ಯಾವುದೇ ಊರವರು ನಮ್ಮ ಅಣ್ಣ ತಮ್ಮಿಂದ್ರು ನಮ್ಮ ತಾಯಿಂದ್ರು ಕೆಲಸಕ್ಕೆ ಬಂದಿದ್ದಾರೆ. ಅವರು ಬಂದ್ರೆ ಅವರ ಕೆಲಸಕ್ಕೆ ನಾವು ತೊಂದರೆ ಕೊಡಲ್ಲ, ಪಾಪ ಅವ್ರ ಕೆಲಸ ಮಾಡಿಕೊಳ್ಳಿ. ಆದರೆ ಇಲ್ಲೇ ಹಳ್ಳದಲ್ಲಿ ಗುಂಡಿ ತೆಗೆದು ಇಲ್ಲಿ ನೀರು ಬಂದಿದೆ, ಇದೇ ಉಸುಗನ ಅಲ್ಲಿ ಹಾಕಿ ಅದೇ ಉಸುಗಿನ ಪ್ರಕಾರ ಅಲ್ಲಿ ಕಾಡುಗಲ್ಲ ಹಾಕ್ಯಾರ, ಅದೇ ಕಾಡುಗಲ್ಲ ಆ ಬುನಾದಿಗೆ ತುಂಬ್ತಾ ಇದಾರೆ. ಈ ಕೆಲಸ ಇಮ್ಮಿಡಿಯೇಟಾಗಿ ಅಧಿಕಾರಿಗಳು ರದ್ದು ಮಾಡ್ಬೇಕಂತ ಹೇಳಿ ಇವತ್ತು ನಾವು ನಮ್ಮ ರೈತ ಸಂಘದಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಅಂತ ಹೇಳಿ ನಾವು ಮಾತಾಡೋದು. ನಮ್ಮ ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕಿನಲ್ಲಿ ಚೆಕ್ ಡ್ಯಾಮುಗಳು ಮಾಡ್ತಾ ಇದ್ದಾರೆ ಕೃಷಿ ಇಲಾಖೆ ಕಡೆಯಿಂದ. ಆದ ಕಾರಣ ಆ ಕೃಷಿ ಇಲಾಖೆಯವರು ಮಾಡ್ತಾ ಇರೋದ್ರಿಂದ ಒಂದು ಚೆಕ್ ಡ್ಯಾಮು 4.5 ಲಕ್ಷ 5 ಲಕ್ಷ ತನಕ ಒಂದೊಂದು ಡ್ಯಾಮ್ ಅದಾವು. ಅವರು ಮಾಡಿದ 2 ಲಕ್ಷ 2.5 ಲಕ್ಷದೊಳಗೆ ಮುಗಿಸಿಬಿಡ್ತದಾರೆ. ಯಾಕೆ ಆ ರೊಕ್ಕದಾಗ ಮುಗಿಸ್ತಾರಪ್ಪ ಅಂದರೆ ಪಕ್ಕ ಕಳಪೆ ಕೆಲಸ ಅದು. ಸರ್ಕಾರಿ ಆಕ್ಷನ್ ಪ್ಲಾನ್ ಏನೈತ, ಒಂದು ಟ್ರಂಚ್ 5 ಅಡಿ 4.5 ಆಳ 5 ಅಡಿ ಆಳ ತೆಗಿಬೇಕು ತೆಗ್ದ ಅಂಥದ್ದು ಬರೀ 2 ಅಡಿ ತೆಗಿತದ್ರ ಅವ್ರು. 2 ಅಡಿ ತೆಗೆದು 2 ಅಡಿ ತೆಗೆದು ಮ್ಯಾಗ ಅವಕ್ಕ ಸರಿಯಾದ ರೀತಿ ಸೈಜ್ಗಳು ಕಟ್ಟಂಗಿಲ್ಲ, ಬ್ರೆಡ್ ಹಾಕಿ ಕಾಡುಗಳು ಕಟ್ತದ್ರ. ಕಾಡುಗಲ್ಲ ಹಾಕಿ ಉಸುಗಾಕಿ ಕೊಡ್ತಾರೆ, ಸಿಮೆಂಟ್ ಹಾಕಿ ನೀರು ಹಾಕಿ ಸಾಫ್ ಮಾಡ್ತದಾರೆ. ಆದ ಕಾರಣದ್ದು ಒಂದು ಚೆಕ್ ಡ್ಯಾಮು 2 ಲಕ್ಷ 2.5 ಲಕ್ಷದಿಂದ ಒಳಗೆ ಮುಗಿತೈತೆ, ಇನ್ನೂ 2 ಲಕ್ಷ 2.5 ಲಕ್ಷ ಉಳಿತೈತೆ. ಆ ಕಾರಣದಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಬೇಕು. ಸೂಕ್ತ ಕ್ರಮ ಜರುಗಿಸ್ತಾ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಲೋಕಾಯುಕ್ತರಿಗೆ ಹೋಗ್ಬೋದು. ಆಮೇಲೆ ಸಂಬಂಧಪಟ್ಟ ವಿಧಾನಸೌಧದಲ್ಲಿ ಕೃಷಿ ಮಂತ್ರಿ ಕೂಡ ನಾವು ಹೋಗಿ ಇದ್ರ ಬಗ್ಗೆ ಹೋರಾಟ ಮಾಡಬೇಕಾಗ್ತದೆ. ಆದ ಕಾರಣ ತಾವು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶಿಸ್ತಿನ ಕ್ರಮ ಜರುಗಿಸಿ ಒಳ್ಳೆ ಕೆಲಸ ಮಾಡ್ಬೇಕಂತ ಹೇಳಿ ನಾವು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.